ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜ ಜುವಾರಿ ನಗರ್ ಘಟಕ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗ್ ಇಲ್ಲಿಂದನೇ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ಇಲ್ಲೆಲ್ಲ ಆಲ್ಮೋಸ್ಟ್ ನಿಮಗೆ ಕಾಣಿಸಾತಾರ ಅಂತೀನಿ ಎಲ್ಲ ಅಜ್ಜಾರ್ ಬಂದು ಇಲ್ಲಿ ಇವತ್ತ ಗೋವಾ ಒಳಗ ಏನು ವಿಶೇಷ ಅಂತೇಳಂದ್ರ ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜ ಕಡೆಯಿಂದ ಒಂದು ಆಚರಣೆ ಇರುತ್ತೆ ನೋಡ್ರಿ. ಪ್ರತಿ ವರ್ಷ ಅವರು ಅಲ್ಲಿಂದ ಬೇರೆ ಬೇರೆ ಕಡೆಯಿಂದ ಅಜ್ಜಾರನ್ನ ಕರೆಸ್ಬಿಟ್ಟು ಇಲ್ಲಿ ಏನೈತೆ ನೋಡ್ರಿ, ಏನು ಧರ್ಮ ಜಾಗೃತಿ ಅನ್ನೋ ಒಂದು ಪ್ರೋಗ್ರಾಮ್ನ ಮಾಡ್ತಾರ. ಆ ಪ್ರೋಗ್ರಾಮ್ ಒಳಗೆ ಇವತ್ತೇನೈತಲ್ಲ ನಾವು ಭಾಗವಹಿಸಿ ಅನ್ನೋದು ನಮ್ಮ ಖುಷಿ ಆಗೈತಿ. ಸೊ ನಮ್ಮ ಖುಷಿನ ನಿಮ್ಮ ಜೊತೆ ಶೇರ್ ಮಾಡೋದು ಇನ್ನೂ ಖುಷಿ ಡಬಲ್ ಆಗತ್ತೆ ನೋಡ್ರಿ. ಆಲ್ಮೋಸ್ಟ್ ನಿಮ್ಗೆ ಇಲ್ಲಿ ಅಜ್ಜಾರ್ ಕಾಣಿಸ್ತಿರ್ಬೋದು. ಬಟ್ ಇದ್ರೊಳಗೆ ಇನ್ನೂ ಒಂದು ವಿಶೇಷ ಏನಂತಂದ್ರ ಕಾಣಿಸ್ತಾರ ಅನ್ಕೋತೀನಿ ನೋಡ್ರಿ ನಿಮಗೆ. ಕಾಶಿಯಿಂದ ಏನೈತೆ ನೋಡ್ರಿ ಅಜ್ಜಾರ್ನ ಕರೆಸಿದ್ರು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ನೋಡ್ರಿ.
Dr Chandrashekhar shivacharya ಮಹಾಸ್ವಾಮಿಗಳು ಕಾಶಿಪೀಠ. ಈ ಹೆಸರು ಹೇಳಿದ್ರಾಗ ಒಂದೇನಂದ್ರ ಭಾಳ ಖುಷಿ ಆಗತ್ತೆ ನೋಡ್ರಿ. ಸೊ ಹಾಗಾಗಿ ಮತ್ತೊಂದ್ಸರಿ ಹೆಸರು ಹೇಳಾತೀನಿ.
ಬಟ್ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರ ಕಾಶಿಯಿಂದ ಏನ್ ಅಜ್ಜಾರ್ ಬರ್ತಾರ ನೋಡ್ರಿ, ಅವ್ರ ಊರಿಂದ ಏನೈತ್ ನೋಡ್ರಿ ಕಾಶಿ ಅಜ್ಜಾರ್ ಹುಟ್ಟಿದ ಊರು ನಮ್ಮ ಊರು ಅಂತ ಹೇಳ್ಕೊಳಕ್ ಏನೈತ್ ನೋಡ್ರಿ ಭಾಳ ಹೆಮ್ಮೆ ಆಗತ್ತ. ಯಾಕಂದ್ರ ಅವ್ರು ಬಂದು ಹುಟ್ಟಿದ್ದು ತೊಗುಣ್ಶಿ ಅಂತ. ಬಟ್ ಇವತ್ತು ನಮ್ಮ ಊರು ಏನೈತ್ ನೋಡ್ರಿ ತೊಗುಣ್ಶಿ ಅದೇ ಊರು ಹುಟ್ಟರು. ಸೊ ಅವ್ರು ಪ್ರತಿ ವರ್ಷನೂ ಒಂದ್ಸರಿ ವರ್ಷಕ್ಕೆ ಒಂದ್ಸರಿ ಆದ್ರೂನು ತೊಗುಣ್ಶಿಗೆ ಬಂದು ಭೇಟಿ ಕೊಟ್ಟು ಕಾಶಿಗೆ ಹೋಗ್ತಿರ್ತಾರ. ಸೊ ಅವ್ರು ಇಲ್ಲಿ ಬರ್ತಾರ ಅಂದಾಗ ನಮ್ಮೂರೇನ ನಮ್ಮೂರು ಏನು ಗೋವಾಕ್ ಬರ್ತಾರ ಅಂದಾಗ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಮೊದಲೇ ಬಂದು ನಿಂತಿದ್ವಿ ನೋಡ್ರಿ. ಬರ್ತಿದ್ದಂಗನ ಇಲ್ಲಿ ಕಾಣಿಸ್ತಿರ್ಬೇಕು ಅವ್ವ ಅಪ್ಪ ಏನೈತ್ ನೋಡ್ರಿ ನಮ್ಮ ಮನೆ ಕಡೆಯಿಂದ ಅವ್ವ ಅಪ್ಪ ಪಾದ ಪೂಜೆ ಮಾಡಾತಾರ. ಯಾಕಂದ್ರೆ ಅವ್ವಾರು ಬಂದು ಅಲ್ಲೇ ಗುಳೇದಗುಡ್ಡ ನೋಡ್ರಿ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರ ಈ ಸರಿ ಗುಳೇದಗುಡ್ಲಿಂತ್ರನು ಏನೈತ್ ನೋಡ್ರಿ ಅಮರೇಶ್ವರ ಮಠ ಐತಿ. ಅಮರೇಶ್ವರ ಮಠದೊಳಗೆ ಏನೈತ್ ನೋಡ್ರಿ ಅಲ್ಲಿಂದನೂ ಅಜ್ಜಾರನ್ನ ಕರ್ಸಿದ್ರು. ಸೊ ಒಂದ್ ರೀತಿ ಹೇಳ್ಬೇಕಾದ್ರೆ ಡಬಲ್ ಡಬಲ್ ಖುಷಿ ಅಂತ ಹೇಳ್ಬೋದು. ಒಂದ್ ಕಡೆಯಿಂದ ಆಲ್ಮೋಸ್ಟ್ ಎಲ್ಲರಿಗೂ ಏನೈತಲ್ರಿ ಕಾಶಿಗೆ ಹೋಗಿ ದರ್ಶನ ಮಾಡೋಕ್ ಆಗಂಗಿಲ್ಲ. ಬಟ್ ಅವ್ರು ಬಂದು ಇಲ್ಲೇ ದರ್ಶನ ಕೊಡ್ತಾರ, ಅದು ನಮ್ಮ ಅಜ್ಜಾರ ಅನ್ನೋದು ಒಂದ್ ಹೆಮ್ಮೆ ಇರುತ್ತೆ ನೋಡ್ರಿ. ಅದ್ರ ಜೊತೆನೆ ಗುಳೇಗುಡ್ಲಿಂತ್ರ ಏನ್ ಬರ್ತಾರ ನೋಡ್ರಿ ಅವರು ಬಂದಿದ್ರು. ಸೊ ಹಂಗಾಗಿ ಫುಲ್ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟಿತ್ತು. ಒಂದ್ ಕ್ಷಣ ಅನ್ಸಾಕತ್ಬಿಟ್ಟಿತ್ತು ನಮ್ಗ ಊರಾಗ ಹೋಗಿ ಏನೋ ಎಲ್ಲೋ ಮಠದಾಗ ಪೂಜೆ ಮಾಡ್ತೀವಲ್ಲ ಆ ಥರ ಏನೋ ಅಂತೇಳಿ. ಭಾಳ ಅಂದ್ರೆ ಭಾಳ ಒಂದ್ ದೊಡ್ಡ ಹಬ್ಬದ ಥರನ ಅನ್ಸ್ಬಿಟ್ಟಿತ್ತು. ಸೊ ಅಲ್ಲಿಂದ ಏನೈತ್ ನೋಡ್ರಿ ಇಲ್ಲಿ ಕನ್ನಡ ಶಾಲೆ ಹತ್ರ ಅವ್ರಿಗೆ ಏನೈತ್ ನೋಡ್ರಿ ಇಲ್ಲಿಂದ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗ್ಬೇಕನ್ನೋ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಹಂಗಾಗಿ ಇಲ್ಲಿ ಮೊದಲು ಪಾದ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಅಲ್ಲಿ ಏನೊಂದು ಹಾಲ್ ಬುಕ್ ಮಾಡ್ಯಾರ ನೋಡ್ರಿ ಅಲ್ಲಿವರೆಗೂ ಕರ್ಕೊಂಡು ಹೋಗ್ಬೇಕಂತೇಳಿ. ಬಟ್ ಇನ್ನೊಂದು ವಿಶೇಷ ಏನಂತಂದ್ರ ನಾವ್ ಈಗ ಏನು ನಡ್ಕೊಂಡು ಹೋಗಾಗ ನೋಡಿದ್ರಿ ನಾರ್ಮಲ್ ಆಗಿ ಯಾವ್ದೋ ಒಂದು ಪ್ರೋಗ್ರಾಮ್ ಮಾಡ್ಬೇಕಾದ್ರ ಒಂದು ಆಚರಣೆ ಅಂತ ಮಾಡ್ತಾರೆ ನೋಡ್ರಿ. ಕುಂಭ ಆಗಿರ್ಬೋದು, ಕಳಸ ಆಗಿರ್ಬೋದು ತಗೊಂಡ್ ಹೋಗೋದು. ಬಟ್ ಈ ಸರಿ ಏನೈತ್ ನೋಡ್ರಿ ಈ ಒಂದ್ ಏನೈತ್ ನೋಡ್ರಿ ವೀರಶೈವ ಲಿಂಗಾಯತ ಸಮಾಜದ ಕಮಿಟಿ ವತಿಯಿಂದ ಎಲ್ಲರಿಗೂ ಹೆಣ್ಮಕ್ಳಿಗೆ ಏನೈತ್ ನೋಡ್ರಿ ಸಾಡಿ ಕೊಟ್ಟಿದ್ರು, ಅಂದ್ರೆ ಸೀರೆನ ಕೊಟ್ಟಿದ್ರು. ಅಂದ್ರೆ ಸ್ವಲ್ಪ ಜನ ಏನೈತ್ ನೋಡ್ರಿ ಕೊಡ ಹೊತ್ಕೊಂಡ್ ಹೋಗ್ತಾರಲ್ಲ ಕುಂಭ, ಇನ್ನು ಸ್ವಲ್ಪ ಜನ ಕಳಸ ಹಿಡ್ಕೊಂಡು ಹೋಗ್ಲಿ ಅಂತ ಹೇಳಿ. ಬಟ್ ಹೆಣ್ಮಕ್ಳಿಗೆ ಅದ್ರ ಜೊತೆ ಇನ್ನೂ ಒಂಥರ ಖುಷಿ ಆಗತ್ ನೋಡ್ರಿ. ಹಂಗಾಗಿ ಒಂದೇ ಕಲರ್ ಇಲ್ಲ ಅನ್ನೋ ಸಲುವಾಗಿ.
ಎಲ್ಲಿ?
ಅಲ್ಲಿಂದ ಏನೈತೆ ನೋಡ್ರಿ ಸಾಡಿ ಕೊಟ್ಟಿದ್ರು. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಅಲ್ಲೇನೆ ಸಾಡಿ ಉಟ್ಕೊ ಅದೇ ಸಾಡಿನ ಉಟ್ಕೊಂಡು ಪ್ರೋಗ್ರಾಮಿಗೆ ಬಂದಿದ್ರು. ಇಲ್ಲಿಂದ ನೋಡ್ತಿರ್ಬೋದು ನೀವು ಕುಂಭ ಹೊತ್ಕೊಂಡು ಏನು ಹೊಂಟಾರ ನೋಡ್ರಿ. ಅದಕ್ಕಿಂತ ಮುಂಚೆ ಅಲ್ಲಿ ನೀರಿಂದ ಏನು ಟಾಕಿ ತೋರಿಸಿದ್ ನಿಮ್ಗೆ, ಟಾಕಿ ಒಳಗಿಂದ ನೀರು ಬಿಡಾತಿದ್ರು ನೋಡ್ರಿ. ಯಾಕಂದ್ರ ಫುಲ್ ಏನೈತಲ್ಲ ಬಿಸಿಲಾಗ್ಬಿಟ್ಟಿತ್ತು. ಬಿಸಿಲು ಆಗ್ತಿದ್ದಂಗನ ಎಲ್ಲ ಒಂದು ಯಾವ್ದೋ ಒಂದು ಏನು ನಮ್ಮ ಸನಾತನ ಧರ್ಮದ ಕಾರ್ಯಕ್ರಮ ಇದ್ರು ನೋಡ್ರಿ, ಯಾವತ್ತು ಯಾರು ಚಪ್ಪಲ್ ಹಾಕೊಳ್ಳಲ್ಲ. ಅದ್ರೊಳಗೆ ಏನೈತಲ್ಲ ಈ ರೀತಿ ಪ್ರೋಗ್ರಾಮ್ ಏನಾರ ಇತ್ತಂದ್ರ ಯಾರು ಚಪ್ಪಲ್ ಹಾಕೊಂಡು ಅಡ್ಡಾಡಲ್ಲ. ಸೊ ಹಂಗಾಗಿ ಅಲ್ಲಿಂದ ರೋಡ್ ಫುಲ್ ಏನೈತಲ್ಲ ಬಿಸಿ ಕಾದಿತ್ತು. ಅದ್ರ ಸಲುವಾಗಿ ಮುಂದೇನೆಲ್ಲ ಕಾಲು ಸುಟ್ಕೊಂಡು ಬರೋದು ಬೇಡ ಹೆಣ್ಮಕ್ಳು ಅಂತೇಳಿ ಅಲ್ಲಿಂದ ಒಂದು ಏನೈತೆ ನೋಡ್ರಿ ಗಾಡಿ ಏನೆಲ್ಲ ನೀರಿನ ತರಿಸಿದ್ರು. ಅವರು ಮುಂದೆ ಮುಂದೆ ಏನೈತಲ್ಲ ನೀರು ಹಾಕೊಂಡು ಹೊಂಟಿದ್ರು. ಅಲ್ಲೇ ಒಂಥರ ಸಮಾಧಾನನೂ ಆಯ್ತು, ಯಾಕಂದ್ರೆ ಖಾಲಿ ನೀರು ಹಾಕೊಂಡು ಹೋದಾಗ ಅಲ್ಲಿ ಏನು ನೋಡ್ರಿ ಯಾವುದೇ ರೀತಿ ಕಾಲು ಸುಡ್ಲಿಲ್ಲ ಅಂತೇಳಿ. ನಾವೇನು ಇಲ್ಲೇನು ಮುಂದೆ ಹೊಂಟಿವಿ ನೋಡ್ರಿ, ಕಳಸ ತಗೊಂಡು ಏನು ಹೊಂಟಿವಿ. ಹಿಂದ್ಗಡೆಯಿಂದ ಏನೈತಲ್ಲ ಅಜ್ಜಾರ್ ಬರತ್ತಾರ. ಒಂದ್ ರೀತಿ ಹೊಸ್ದ ಏನೋ ಮನೆಗೆ ಏನೋ ಒಂದ್ ಹೆಣ್ಮಕ್ಳಿಗೆ ಒಂದ್ ರೀತಿ ಹೆಂಗ್ ತಂದೆ ತಾಯಿ ಬಂದಾಗ ಎಷ್ಟು ಖುಷಿ ಆಗುತ್ತೋ ಅದೇ ರೀತಿ ನಮ್ಮ ಕಡೆಯಿಂದ ಏನ್ ಬರತ್ತಾರ. ನಮ್ಮೂರು ಅನ್ನೋದೇ ಒಂದ್ ಹೆಮ್ಮೆ ಇರುತ್ತೆ. ಬಟ್ ನಮ್ಮೂರಿಂದ ಆ ಥರ ಅಜ್ಜಾರ್ ಇಲ್ಲಿ ಬರ್ತಾರ ಅಂತೇಳಿ ಅಂದ್ರ ಒಂದ್ ರೀತಿ ಕನಸು ಏನೋ ನನಸಾಗೈತೆ ಅನ್ನೋ ಥರ ಆಗತ್ತೆ ನೋಡ್ರಿ. ಯಾಕಂದ್ರ ಎಲ್ಲಾರ್ದು ಅದ್ರೊಳಗು ಹಳ್ಳಿ ಕಡೆ ಆಗಲಿ ಇಲ್ಲ ಸಿಟಿ ಕಡೆ ಆಗಲಿ ಒಂದ್ ಜೀವನದೊಳಗೆ ಒಂದ್ ಸರಿ ಆದ್ರೆ ಏನೈತಿಲ್ಲ ಕಾಶಿಗೆ ಹೋಗ್ಬೇಕು, ಕಾಶಿಯಿಂದ ಅವ್ರ ಅಜ್ಜಾರನ್ನ ದರ್ಶನ ಮಾಡ್ಬೇಕನ್ನೋ ಒಂದ್ ಕನಸು ಇರುತ್ತ. ಆ ಕನಸು ಅವ್ರು ಇಲ್ಲಿಗೆ ಬಂದು ನನಸು ಮಾಡ್ತಾರಂದ್ರೆ ಯಾರಿಗ್ ಖುಷಿ ಆಗಲ್ಲ ಹೇಳ್ರಿ. ಇಲ್ಲಿಂದ ನಿಮಗೆ ಕಾಣಿಸ್ತಿರ್ಬೋದು ರಥ ಒಳಗೆ ಏನೈತಿ ನೋಡ್ರಿ ಅಜ್ಜಾರನ್ನ ಕರ್ಕೊಂಡ್ ಬರತ್ತಾರ. ಈ ರಥ ನೀವು ಹಿಂದಿನ ವಿಡಿಯೋದೊಳಗೆ ನೋಡಿರ್ ನೋಡ್ರಿ, ಜರಿ ಜಾತ್ರೆ ಒಳಗ ಯಾರೇ ಒಂದ್ ಏನೈತಿ ನೋಡ್ರಿ ಅಜ್ಜಾರ್ ಬರ್ಲಿ ಆ ಸ್ವಾಮಿಗಳನ್ನ ಇದೇ ರಥದಲ್ಲಿ ಕರ್ಕೊಂಡ್ ಬರ್ತಾರ. ಯಾಕಂದ್ರ ಅವ್ರು ಆ ರಥದೊಳಗ್ ಕೂಡೋಲಿಂತ್ರ ಆ ರಥದ ಒಂದ್ ಕಳನ ಬ್ಯಾರೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟ್ ಜನ ಕಾಣಿಸತ್ತಾರ. ಸೊ ಇವಾಗ ಏನೈತಿ ನೋಡ್ರಿ ಸೀದಾ ಡೈರೆಕ್ಟ್ ಹಾಲಿಗೆ ಹೋಗ್ಬೇಕು. ಇಲ್ಲಿ ಏನ್ ನಿಮಗ್ ಕಾಣಿಸಾತೈತಿ ನೋಡ್ರಿ ಗೇಟ್, ಇನ್ನೇನಿದ್ರು ಅವ್ರ ಏನಿತ್ಲ ಒಳಗ ಎಂಟ್ರಿ ತಗೊಳತ್ತಾರ. ಇಲ್ಲಿಂದ ಬಂದು ಅಜ್ಜಾರ್ ಏನ್ ಸ್ಟೇಜಿಗೆ ಕುಂತ ತಕ್ಷಣ ಇನ್ನೇನಿದ್ರ ಅವ್ರು ಮಾತಾಡ್ತಾರ ನೋಡ್ರಿ. ನಾ ನಿಮಗೆ ಏನೈತಿಲ್ಲ ಜಾಸ್ತಿ ಮಾತು ಹೇಳಲ್ಲ, ಯಾಕಂದ್ರ ಅವ್ರ ಏನ್ ಮಾತಾಡ್ತಾರ ಅದನ್ನ ನಿಮಗ್ ಕೇಳಿಸೋ ಪ್ರಯತ್ನ ಮಾಡ್ತೀನಿ ನಾನು.
ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ.
ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜ ವೀರಶೈವ ಲಿಂಗಾಯತ ಮಠ ಪಾಜಿಪೋಂಡ ಮಡಗಾಂವ್ ಗೋವಾ ಶಾಖಾ ಸಮಿತಿ ಜುವಾರಿ ನಗರದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮಕರ ಸಂಕ್ರಾಂತಿ ನಿಮಿತ್ತ ಧರ್ಮ ಜಾಗೃತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವಾಡಿ ಮಠ ಕಾಶಿಪೀಠ ವಾರಣಾಸಿಯವರು ಆಗಮಿಸಿದ್ದಾರೆ. ಅದೇ ರೀತಿ ಇವತ್ತು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಷಟಸ್ಪತಿ ಬ್ರಹ್ಮ Dr Chandrashekhar shivacharya ಮಹಾಸ್ವಾಮಿಗಳು, ಶ್ರೀ ಗುರು ಶಾಂತೇಶ್ವರ ಸ್ವಾಮಿಗಳು, ಶ್ರೀ ಅಮರೇಶ್ವರ ಮಠ ಗುಳೇದಗುಡ್ಡ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಪರಮಪೂಜ್ಯ ಶ್ರೀ ಶ್ರೀ ಕಂಬಳಯ್ಯ ಮಹಾರಾಜರು ಶ್ರೀ ಯಲ್ಲಾಲಿಂಗೇಶ್ವರ ಮಠ ಜುವಾರಿ ನಗರ್ ಆಗಮಿಸಿದ್ದಾರೆ. ಈ ಎಲ್ಲ ಯತಿವರ್ಯರಿಗೆ ನಮ್ಮ ಭಕ್ತಿಪೂರ್ವಕ ನಮನವನ್ನ ಸಲ್ಲಿಸುತ್ತಾ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಶ್ರೀ ಗುರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ದೇವಲೋಕ ಮೃತ್ಯುಲೋಕವೆಂಬುದು ಎಂಬ ಸುಭಾಷಿತದ ನುಡಿಗೆ ನಿದರ್ಶನವಾಗಿ ಬದುಕಿ ಸ್ನೇಹ ಪ್ರೀತಿಯಿಂದಲೇ ಎಲ್ಲರನ್ನ ಗೆದ್ದಂತ ಗಣ್ಯರು ಈ ದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅಲ್ಲದೆ ಯತಿವರ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದಾರೆ. ಅವರೆಲ್ಲರನ್ನ ಕೂಡ ಭಕ್ತಿಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀಯುತ ಮಲ್ಲಿಕಾರ್ಜುನ್ ಫರತಾಬಾದ್, ಗೌರವಾಧ್ಯಕ್ಷರು, ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜ, ಜುವಾರಿ ನಗರ್ ಘಟಕ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮಯೇ ಶ್ರೀ ಗುರು ನಮಃ. ಅದಕ್ಕೆ ಹೇಳ್ತಾರ ಗುರುವಿನ ಎಷ್ಟು ಮಹತ್ವ ಅದ ಅಂತಂದ್ರ ಕಬೀರದಾಸರು ಹೇಳ್ತಾರ, ತೀರಥ ನಾಯಿಟ ಶ್ರೀ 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 1008 ಜಗದ್ಗುರು Dr Chandrashekhar shivacharya ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಉಪಸ್ಥಿತರಿರುವ ಹುಕ್ಕೇರಿಯ ಷಟ್ಸ್ಥಲ ಬ್ರಹ್ಮಿ Dr Chandrashekhar shivacharya ಮಹಾಸ್ವಾಮಿಗಳು ಆಸೀನರಾಗಿದ್ದಾರೆ. ಅವರ ಪಾದಾರವಿಂದಗಳಲ್ಲಿ ನನ್ನ ಅನಂತ ದಿವ್ಯ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಅದೇ ರೀತಿಯಾಗಿ ಗುಳೇದಗುಡ್ಡದ ನೀಲಕಂಠ ಶಿವಾಚಾರ್ಯ ಸ್ವಾಮಿಗಳು ವ್ಯಾಸಪೀಠ ಮೇಲೆ ಆಸೀನರಾಗಿದ್ದಾರೆ. ನಮ್ಮ ಆಲ್ ಗೋವಾ ಕನ್ನಡ ಸಂಘದ ಅಧ್ಯಕ್ಷರಾದಂಥ ಹನುಮಂತಪ್ಪ ರೆಡ್ಡಿ ಹಾಗೂ ನಮ್ಮ ರಾಜೇಶ್ ಶೆಟ್ಟರು ಅವರು ಕನ್ಸ್ಟ್ರಕ್ಷನ್ ಲೈನ್ನಲ್ಲಿದ್ದಾರೆ. ಆದರೆ ಬಹಳ ಮಂದಿ ಶೆಟ್ಟಿಯವರು ಜಿಪುಣ್ರು ಇರ್ತಾರೆ. ಆದ್ರೆ ರಾಜೇಶ್ ಶೆಟ್ಟಿಯವರು ದಾನ ಮಾಡಿದ್ರೆ ಕೈ ಎತ್ತದಂಗೆ, ಯಾಕಂದ್ರೆ ಆ ಹಣದ ಸಂಸ್ಕಾರ ಸಿಗ್ತದೆ. ಎಷ್ಟಾದ್ರೂ ಗಳಿಸು, ಒಂದು 10-15% ದಾನ ಮಾಡುತ್ತೆ ಹೇಳಿದಾರ. ಅಂತ ನಮ್ಗೆ ಇಬ್ರು ಶೆಟ್ಟರು ಸಿಕ್ಕಾರು, ಒಬ್ಬ ಮುರಳಿ ಮನೋಹರ್ ಶೆಟ್ಟಿ, ಇನ್ನೊಬ್ರು ರಾಜೇಶ್ ಶೆಟ್ಟಿ ಅವರು. ಯಾಕಂದ್ರೆ ಶೆಟ್ರು ಭಾಳ ಜುಪ್ಪದ, ಆದ್ರೆ ಅವ್ರು ಜಿಪ್ಪುಂಡಿಲ್ಲ. ಎಷ್ಟು ದಾನ ಏಟಾದ್ರೂ ಕೊಡ್ತಾರ ಅವರು ಒಳ್ಳೆ. ಅದರಂತೆ ನಮ್ಮ ಸೋಷಿಯಲ್ ವರ್ಕರ್ ಆದ ಹರೀಶ್ ಖಾದರ್ ಅವರು, ಅವರಲ್ಲಿ ಯಾವ ಜಾತಿ ಭೇದ ಇಲ್ಲ, ಎಲ್ಲ ಜನರು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅವರು. ಒಬ್ರು ಅವರು ಗೋಲ್ಡ್ ಮಿನಿಸ್ಟರ್ ಅಡ್ವೊಕೇಟ್ ಆದ್ರೂ ನಮ್ಮ ಕನ್ನಡದವರು ಎಲ್ಲ ಒಗ್ಗಟ್ಟು ಎಲ್ಲ ಕಾರ್ಯಕ್ರಮಗಳಿಗೂ ಹಾಜರಾಗ್ತಾರ. ಅದರಂತೆ ನಮ್ಮ ಮಂಜು ನಾಟಿಕರ್ ಅವರು ರಕ್ಷಣಾ ವೇದಿಕೆ ಅಧ್ಯಕ್ಷರು ಗೋವಾ, ಅವ್ರ ಬಳಿ ಇಂಥ ಒಳ್ಳೆ ಭಾವನೆ ಅದ. ಯಾಕಂದ್ರೆ ನಾವು ಕಾಶಿನಿಂದ ಲಿಂಗ ತಂದಿದ್ದೆವು, ಆ ಲಿಂಗ ಸ್ಥಾಪನೆ ಮಾಡ್ಬೇಕಾದ್ರೆ ಎಲ್ಲಿ ಸ್ಥಳ ಸಿಗ್ಲಿಲ್ಲ. ಸಿಗ್ಲಿಲ್ಲ ಅಂದ್ರೆ ಮುಂದೆ ಏನ್ ಮಾಡಿದ್ರು ಜಯಶ್ರೀ ಮೇಡಮ್ ಅವರು ಅವ್ರಿಗೆ ವಿಚಾರ ಮಾಡಿದ್ರು, ಏನ್ರಿ ನಾವು ಲಿಂಗ ತಂದೀವಿ, ಮನೆಗೆ ಇಟ್ಕೊಂಡು ಕೂತೀವಿ, ಸ್ಥಾಪನೆ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು?
ಅರೇ ಅವ್ರಂದ್ರು, ಅವ ವಿಶ್ವಗುರು ವಿಶ್ವನಾಥ, ಅವನಿಗೆ ಸ್ಥಾಪನೆ ಮಾಡಕ್ ನನಗೂ ಪರ್ಮಿಷನ್ ಬೇಕಾ? ಎಲ್ಲಾದ್ರೂ ಮಾಡ್ರಿ, ಇಂಥ ಮಠ ಅದ, ದೊಡ್ಡ ಜಾಗ ಅದ, ಎಲ್ಲಾದ್ರೂ ಮಾಡ್ರಿ ಅಂತ ಹೇಳಿ ಅವ್ರು ಒಳ್ಳೆ ಮನಸ್ಸಿಂದ ಒಪ್ಕೊಂಡು. ಯಾಕಂದ್ರೆ ಹಿಂದೂ ಕಾರ್ಯಕ್ರಮದಲ್ಲಿ ಎತ್ತಿದ ಕೈ, ಯಾಕಂದ್ರೆ ಅಲ್ಲೆಲ್ಲ ಬೇರೆ ಏರಿಯಾ ಇದೆ, ಅಂತ ಏರಿಯಾದ.
ಸಾನ್ನಿಧ್ಯದಲ್ಲಿ ಅವರನ್ನ ಸತ್ಕರಿಸ್ತಾ ಇದ್ದಾವೆ. ಇದೀಗ ಯತಿವರ್ಯರ ಅಮೃತ ಹಸ್ತದಿಂದ ಹಾಗೂ ಅತಿಥಿ ಗಣ್ಯರ ಒಂದು ಉಪಸ್ಥಿತಿಯಲ್ಲಿ ಇದೀಗ ಈ ಒಂದು ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆಯನ್ನ ಗೊಳ್ತಾ ಇದೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನಃ, ದೀಪ ಹರಂತು ಮೇ ಪಾಪಂ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ, ಆರೋಗ್ಯಂ ಧನ ಸಂಪದಂ, ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಹಣತೆಯಾಗ ಬಯಸುತ್ತೇನೆ, ಹಣತೆಯಷ್ಟೇ ಬೆಳಗಬಲ್ಲದು, ಬೀಗಿ ಬೆಳಕ ಹರಡಬಲ್ಲದು, ಬಾಗಿ ಮತ್ತೊಂದು ಹಣತೆಗೆ ಜೀವ ತುಂಬಬಲ್ಲದು. ಭಕ್ತಿಯ ಸಿಂಚನ ಬೆಳಕು, ಗಂಪದ ಗರಿಮೆಯ ಬೆಳಕು, ಮಿಂಚುವ ಆಗಸ ನೆನಪಿಸುವಂತ ಸಗ್ಗದ ಸಂಭ್ರಮ ಬೆಳಕು, ಕತ್ತಲ ಕಳೆಯುವ ಬೆಳಕಿನ ದೀಪ, ನೋವನ್ನು ಮರೆಸುವ ಹರುಷದ ದೀಪ, ಅಜ್ಞಾನವ ನೀಗಿಸೋ ಜ್ಞಾನದ ದೀಪ, ಪ್ರೀತಿಯ ಒಲುಮಿಗೆ ನಲುಮೆಯ ದೀಪ, ಕನಸುಗಳ ಹಾದಿಯಲ್ಲಿ ಸಾಲು ಸಾಲು ದೀಪ ಬೆಳಕು ಹಾಗೂ ಗಣ್ಯರಿಂದ ಪುಷ್ಪನಮನ. ಹಚ್ಚಿದ ಹಣತೆಯಿಂದಲಿ ಮನವು ಅರಳಿ ನಗುತ್ತಿರಲಿ ಎಂಬ ಆಶಯದೊಂದಿಗೆ ದೀಪ ಬೆಳಗಿಸಿದಂತ ಎಲ್ಲ ಯತಿವರ್ಯರಿಗೂ ಹಾಗೂ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳು. ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವ ಪಥವ ನರಿವಳೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನೊಡೆ ಶರಣರ ಸಂಘವೇ ಮೊದಲು, ಕಣ ಕಣದಲ್ಲೂ ಆಧ್ಯಾತ್ಮ ಮುಕ್ತಿಯ ನೀಡುತ್ತಾ ಸಾವಿರ ಶಿಷ್ಯರ ಸಾಧನೆ ಬಯಸುತ್ತಾ ತನ್ನದೆಂಬ ಮಮಕಾರ ಕಳಚಿ ಮುಕ್ತಿಯ ಹಾದಿ ತೋರುವ ಗುರುವರ್ಯರನ್ನ ಇದೀಗ ಭಕ್ತಿಪೂರ್ವಕವಾಗಿ ಈ ಒಂದು ವೇದಿಕೆಯಲ್ಲಿ ಸತ್ಕರಿಸ್ತಾ ಇದ್ದೇವೆ. ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಶ್ರೀಯುತ ಪಡದಯ್ಯ ಹಿರೇಮಠ ಹಾಗೂ ರುದ್ರಯ್ಯ ಹಿರೇಮಠ ಅವರಿಂದ ಇದೀಗ ಈ ಮವಾಡಿ ಮಠ ಕಾಶಿ ಪೀಠದ ಸಿಂಹಾಸರೋಹಣ ಮಾಡಿದ ಪರಮ ಪೂಜ್ಯರು ಮಠದ ಧ್ರುವ ನಕ್ಷತ್ರದಂತೆ ಮಿನುಗುತ್ತಿದ್ದಾರೆ. ವಿದ್ಯಾ ಪ್ರೇಮಿಯಾಗಿ, ವಿದ್ಯಾರ್ಥಿ ಪ್ರೇಮಿಯಾಗಿ ಜ್ಞಾನ ದಾಸೋಹ ನೀಡುತ್ತಾ ವಿಶ್ವ ಕಲ್ಯಾಣಕ್ಕೆ ಚೇತನರಾಗಿ ವಿಶ್ವ ಪ್ರೇಮಿಯಾಗಿ ಸಾಗುತ್ತಿರುವ ಪೂಜ್ಯರು ವಿದ್ಯಾ ವಾಚಸ್ಪತಿ ಎಂಬ ವಿಶೇಷ ಪದವಿ ಪಡೆದ ಏಕೈಕ ವೀರಶೈವ ಜಗದ್ಗುರುಗಳಿವರು. ವಿದ್ಯಾವಾರಧಿ ಕಾವ್ಯತೀರ್ಥ ಪದವಿಯೊಂದಿಗೆ ಸ್ವರ್ಣ ಪದಕಗಳನ್ನ ಪಡೆದ ಪ್ರತಿಭಾನ್ವಿತ ಜಗದ್ಗುರುಗಳಿವರು. ದೇಶದ ನಾನಾ ಮೂಲೆಗಳಲ್ಲಿ ನಾಡಿನ ವಿವಿಧ ಭಾಷೆಗಳಲ್ಲಿ ವೀರಶೈವ ತತ್ವ ಬೋಧಿಸುತ್ತಿರುವ ನಮ್ಮ ಹೆಮ್ಮೆಯ ಆಚಾರ್ಯರಿವರು. ಇವರಿಗೆ ನಮ್ಮ ಭಕ್ತಿ ಪೂರ್ವಕ ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮಿ Dr Chandrashekhar shivacharya ಮಹಾಸ್ವಾಮಿಗಳು, ಶ್ರೀ ಗುರು ಶಾಂತೇಶ್ವರ ಸಂಸ್ಥಾನ ಹಿರೇಮಠ ಹುಕ್ಕೇರಿ ಇವರಿಗೆ ನಮ್ಮ ವೇದಿಕೆ ಮೇಲೆ ಭಕ್ತಿ ಪೂರ್ವಕವಾಗಿ ಸತ್ಕರಿಸಿ ಆಶೀರ್ವಾದವನ್ನ ಪಡೆಯಲಿದ್ದಾರೆ ಶ್ರೀಯುತ ಶಿವನಗೌಡ ಪಾಟೀಲ್. ಈ ಒಂದು ವೀರಶೈವ ಸಂಘದ ತಮ್ಮ ಲೇಖನಗಳ ಮೂಲಕ ಜನಜಾಗೃತಿ ಮೂಡಿಸುತ್ತಾ ಆಧ್ಯಾತ್ಮಿಕ ಕೆಲಸಗಳೊಂದಿಗೆ ಶ್ರೀ ಗುರು ಶಾಂತೇಶ್ವರ ಜಲ ಕಲ್ಯಾಣ ಪ್ರತಿಷ್ಠಾನದ ಮೂಲಕ ಸಮಾಜ ಸೇವೆಯಲ್ಲೂ ಕೂಡ ತೊಡಗಿಸಿಕೊಂಡು ಅಕ್ಷರ ದಾಸೋಹ, ಅನ್ನ ದಾಸೋಹ ಕೈಗೊಳ್ಳುತ್ತಾ ಸರ್ವಹಿತ ಬಯಸುವ ಪೂಜ್ಯರನ್ನ ಇದೀಗ ಭಕ್ತಿ ಪೂರ್ವಕವಾಗಿ ಒಂದು ವೇದಿಕೆಯಲ್ಲಿ ಸತ್ಕರಿಸಿ ಆಶೀರ್ವಾದವನ್ನ ಪಡಿತಾ ಇದ್ದೇವೆ. ಅದೇ ರೀತಿ ಇನ್ನೋರ್ವ ಪೂಜ್ಯರು ಪರಮ ಪೂಜ್ಯ ಶ್ರೀ ಶ್ರೀ ಶತಸ್ಥಲ ಬ್ರಹ್ಮಿ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಅಮರೇಶ್ವರ ಮಠ ಗುಳೇದಗುಡ್ಡ ಇವರನ್ನ ಶ್ರೀಯುತ ರಮೇಶ್ ಗೌಡ ಇವರು ಭಕ್ತಿಪೂರ್ವಕವಾಗಿ ಇವರನ್ನ ಸತ್ಕರಿಸಿ ಆಶೀರ್ವಾದ ಪಡೆಯಲಿದ್ದಾರೆ. ದಯವಿಟ್ಟು ರಮೇಶ್ ಗೌಡ ಅವರ ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಗುಳೇದಗುಡ್ಡದ ಶ್ರೀ ಅಮರೇಶ್ವರ ಮಠದ ಮಠಾಧೀಶರಾಗಿರುವ ಪರಮ ಪೂಜ್ಯ ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಮಠದ ಆಚರಣೆ, ಆಧ್ಯಾತ್ಮಿಕ ಸಾಧನೆಗಳೊಂದಿಗೆ ಭಕ್ತರ ಉದ್ಧಾರಕ್ಕಾಗಿ ಶ್ರಮಿಸುತ್ತಿದ್ದಾರೆ. ಸಾಮಾಜಿಕವಾಗಿ ತೊಡಗಿಸಿಕೊಂಡು ಎಲ್ಲರ ಗೌರವಾಧಾರಗಳಿಗೆ ಪಾತ್ರರಾಗಿದ್ದಾರೆ. ಪರಮ ಪೂಜ್ಯ ಮಹಾಸ್ವಾಮಿ ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಇದೀಗ ಈ ಒಂದು ವೇದಿಕೆಯಲ್ಲಿ ಭಕ್ತಿಪೂರ್ವಕವಾಗಿ ಸತ್ಕರಿಸಿ ಆಶೀರ್ವಾದವನ್ನ ಪಡೀತಾ ಇದ್ದಾವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವ ಇನ್ನೋರ್ವ ಪರಮ ಪೂಜ್ಯರು ಪರಮ ಪೂಜ್ಯ ಶ್ರೀ ಶ್ರೀ ಶತಸ್ಥಲ ಬ್ರಹ್ಮಿ ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳು.
ವೇದಿಕೆಯಲ್ಲಿರುವಂತಹ ಕಾಶಿ ಜಗದ್ಗುರು ಸ್ವಾಮೀಜಿಯವರೇ, ಪಾದಕ್ಕೆ ನಮನ ಮಾಡುತ್ತಾ, ವೇದಿಕೆಯಲ್ಲಿರುವ ಹಿರೇಮಠ ಕುಕ್ಕೇರಿ ಸ್ವಾಮೀಜಿಯವರೇ ಹಾಗೂ ಗುರು ಸ್ವಾಮೀಜಿಯವರೇ ಹಾಗೂ ಹಿರಿಯರೇ ಹಾಗೂ ಇಲ್ಲಿ ಸೇರಿರುವಂತ ಎಲ್ಲ ಕನ್ನಡಿಗರೇ, ಇವತ್ತು ಲಿಂಗಾಯತ್ ಸಮಾಜದ ಒಂದು ಸಮಾಜ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಇವತ್ತಿನ ಈ ಒಂದು ಸಭೆಯನ್ನು ನೋಡಿದರೆ ಬಹಳ ಒಂದು ಸಂತೋಷವಾಯಿತು. ಯಾಕಂದ್ರೆ ಇಷ್ಟೊಂದು ಸಮಾಜಕ್ಕೋಸ್ಕರ ತಾವೆಲ್ಲರೂ ಇಲ್ಲಿ ಸೇರಿದ್ದೀರಿ. ಯಾಕಂತ ಹೇಳಿದ್ರೆ ಈ ಸಮಯದಲ್ಲಿ ಯಾರಿಗೆ ಸಮಯ ಇರುವುದಿಲ್ಲ ನಮ್ಮ ಸಮಾಜದ ಬಗ್ಗೆ ಸೇರ್ಲಿಕ್ಕೆ. ಆದ್ರೆ ತಾವೆಲ್ಲರೂ ಸೇರಿ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಿ. ಅಂದ್ರೆ ನಾವು ನಮ್ಮ ಸಮಾಜದ ಒಟ್ಟಿಗೆ ಇದ್ದೇವೆ. ಇಂತಹ ಗುರುಗಳ ಒಂದು ಆಶೀರ್ವಾದದಿಂದ ತಾವೆಲ್ಲರೂ ಈ ರೀತಿಯಾಗಿ ಒಂದು ಒಳ್ಳೆಯ ಗುಣದಿಂದ ತಾವೆಲ್ಲರೂ ಒಗ್ಗಟ್ಟಾಗಿದ್ದೀರಿ. ಇದೇ ರೀತಿ ಒಗ್ಗಟ್ಟಾಗಿರಿ. ಬರೀ ಜಾತಿಗೋಸ್ಕರ ಅಲ್ಲ, ನಾವು ಜಾತಿ ಬಂದಾಗ ಜಾತಿ ಅಂತ ಇರಬೇಕು, ಸಮಾಜ ಬಂದಾಗ ಸಮಾಜದ ಒಟ್ಟಿಗೆ ಇರಬೇಕಂತ ಹೇಳುತ್ತಾ ಈ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲ ಈ ಕಮಿಟಿಯ ವತಿಯಿಂದ ಎಲ್ಲರಿಗೂ ಸಹ ಧನ್ಯವಾದವನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆ್ಯಕ್ಚುಲಿ ವಿಡಿಯೋ ದೊಡ್ಡದಾಗಿರಲ್ಲ ಅಂದ್ರೆ ಇದು ಜಸ್ಟ್ ಪಾರ್ಟ್ 1, ಪಾರ್ಟ್ 2 ಏನೈತೆ ನೋಡ್ರಿ ನೆಕ್ಸ್ಟ್ ಬರುತ್ತೆ. ಆ ವಿಡಿಯೋನು ನಿಮಗೆ ಭಾಳ ಇಷ್ಟ ಆಗತ್ತಂತ ಹೇಳ್ತಾ thanks for watching.